ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಖಾರ ಕಡುಬು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀವಿ. ಇದು ಹೆಚ್ಚಾಗಿ ನಾಗರ ಪಂಚಮಿ ಮತ್ತು ಗಣೇಶ ಹಬ್ಬದಲ್ಲಿ ಖಾರದ ಕಡುಬನ್ನ ಮಾಡ್ತಾರೆ, ಅಬೆ ಕಡುಬು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಹೆಸರು ಬೇಳೆನ ಮೂರು ಅವರ್ ನೆನೆಸ್ಕೊಂಡು ಇಟ್ಕೊಂಡಿದ್ದೆ, ನೀರನ್ನೆಲ್ಲ ಬಸ್ಕೊಂಡು, ಮತ್ತು ಕಡಲೆಬೇಳೆ ಕೂಡ. ಈಗ ಅದ್ರ ಮಸಾಲಕ್ಕೆ ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಹಾಗೂ ಲವಂಗ, ಶುಂಠಿ, ಅರಿಶಿನ, ಬೆಳ್ಳುಳ್ಳಿ, ಕಲ್ಲುಪ್ಪು ರುಚಿಗೆ ತಕ್ಕಷ್ಟು. ಮೊದಲು ಇಷ್ಟನ್ನು ರುಬ್ಕೊಳ್ಳೋಣ ಎಲ್ಲ ತರ್ತರಿಯಾಗಿ. ಇದನ್ನು ಸ್ವಲ್ಪ ನೈಸಾಗಿ ರುಬ್ಕೋಬೇಕು, ಇವು ತರ್ತರಿಯಾಗಿ ರುಬ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಶುಂಠಿ, ಅರಿಶಿನ ಸೇರಿಸ್ಕೊಳ್ಳೋಣ. ಈಗ ತರ್ತರಿಯಾಗಿ ಸ್ವಲ್ಪ ನೈಸಾಗಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನೈಸಾಗಿ ರುಬ್ಕೊಂಡು ಇದನ್ನು ಮಾತ್ರ ನೈಸಾಗಿ ರುಬ್ಕೋಬೇಕು. ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಹೆಸರು ಬೇಳೆನ ಹಾಕ್ಕೊಳ್ಳೋಣ. ಇವೆಲ್ಲ ತರ್ತರಿಯಾಗಿ ರುಬ್ಕೋಬೇಕು ಪಲ್ಸ್ ಮೋಡಲ್ಲಿ. ನೋಡಿ, ಆದಷ್ಟು ನೀರು ಹಾಕ್ಕೊಳ್ಳದೆ ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಎಲ್ಲನೂ ಸೇರಿಸ್ಕೊಳ್ಳೋಣ. ಏನು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ಯಾಕಂದ್ರೆ ನೀರು ಹಾಕ್ತಿರೋ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಕಡಲೆಬೇಳೆ ಕೂಡ ತರ್ತರಿಯಾಗಿ ರುಬ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಕಿದ್ದೆಲ್ಲ ರುಬ್ಕೊಂಡು ಇದೇ ರೀತಿ ಸೇರಿಸ್ಕೊಳ್ಳೋಣ. ಎಲ್ಲಾನು ರುಬ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇಡ್ಲಿ ಮೋಲ್ಡ್ ತೊಗೊಂಡಿದ್ದೆ, ಅದಕ್ಕೆ ಎಲ್ಲದಕ್ಕೂ ಒಂದು ಒಂದೊಂದು ತೊಟ್ಟು ಎಣ್ಣೆ ಹಾಕಿ ಸಾವ್ ಹಾಕ್ಕೊಂಡಿದ್ದೆ. ಈಗ ಅದನ್ನು ಸವರ್ಕೊಂಡು ಈಗ ನಾವು ಏನು ರುಬ್ಕೊಂಡಿದ್ದೀವೋ ಅದನ್ನೆಲ್ಲ ಇಡ್ಲಿ ಮೋಲ್ಡ್ಗೆ ಇಕ್ಕೊಳ್ಳೋಣ. ಈ ರೀತಿ ನೋಡಿ, ಇಡ್ಲಿ ಮೋಲ್ಡ್ಗೆಲ್ಲ ತುಂಬಿಕೊಂಡಿದ್ದು. ಈಗ ಸ್ಟೀಮಲ್ಲಿ ಬಾಯ್ಲ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಕುಕ್ಕರಲ್ಲಿ ಬಾಯ್ಲ್ಗೆ ನೀರಿಕ್ಕಿದೆ, ಮಳ್ತಾ ಇದೆ. ಈಗ ಇಡ್ಲಿ ಮೋಲ್ಡ್ ಇಕ್ಕೊಳ್ಳೋಣ. ಖಾರ ಕಡುಬಿನ ಹೂರ್ಣ ಈಗ ಮುಚ್ಚಳ ಹಾಕೋಣ. ಸ್ಟೀಮ್ ಆಗಲಿ. ಈಗ ಕಾಲು ಗಂಟೆ ಆಗಿದೆ ಸ್ಟೀಮ್ ಇಕ್ಕಿ. ಈಗ ತಕ್ಕೊಳ್ಳೋಣ. ಸಣ್ಣ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಏರೆಲ್ಲ ಹೋಗಲಿ. ಚೆನ್ನಾಗಿ ಸ್ಟೀಮ್ ಆಗಿದೆ ನೋಡಿ, ಎಲ್ಲ ಚೆನ್ನಾಗಿ ಸ್ಟೀಮ್ ಆಗಿದೆ. ಈಗ ಸ್ಟೀಮ್ ಆಗಿರೋದನ್ನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಮಿಕ್ಕಿದ್ದೆಲ್ಲ ಸ್ಟೀಮ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೆ. ಮಿಕ್ಕಿದ್ದು ಹೂರ್ಣನು ಇದೇ ರೀತಿ ಹಬೆಲಿ ಸ್ಟೀಮ್ ಮಾಡ್ಕೊಳ್ಳೋಣ. ಅಲ್ಲಿ ನೀರು ಬಾಯ್ಲ್ ಆಗ್ತಿದೆ. ಈಗ ಅದಕ್ಕೆ ಒಂದು ಟೇಬಲ್ ಸ್ಪೂನು ತುಪ್ಪ ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಳ್ಳೋಣ. ಈಗ ನೀರು ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ ಕಡುಬು ಹೊತ್ಕೊಳ್ಳೋಕ್ಕೆ. ಈಗ ಮುದ್ದೆನ ತಿರುಕೊಳ್ಳೋಣ ಚೆನ್ನಾಗಿ ಗಂಟಿಲ್ದಂಗೆ. ಸೊ ತುಪ್ಪ ಹಾಕೋದ್ರಿಂದ ಸಾಫ್ಟ್ ಕೂಡ ಬರುತ್ತೆ. ಚೆನ್ನಾಗಿ ತಿರ್ಕೋಬೇಕು. ನೋಡಿ, ಬಬಲ್ಸ್ ಎಲ್ಲ ಬರ್ತಿದೆ. ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಲಿ. ಅಕ್ಕಿ ಹಿಟ್ಟು ಮುದ್ದೆ ಕಟ್ಕೋಬೇಕು. ನೋಡಿ, ಮೂರು ನಾಲ್ಕು ನಿಮಿಷ ಸ್ಟೀಮ್ ಆಗಿದೆ. ಈಗ ಮುದ್ದೆ ಕಟ್ಕೊಳ್ಳೋಣ. ನೋಡಿ, ಮುದ್ದೆನ ತಿರ್ಕೋಬೇಕು. ನೋಡಿ, ಈಗ ಮುದ್ದೆ ಕಟ್ಕೊಳ್ಳೋಣ. ಸೊ ಸ್ವಲ್ಪ ಹಿಟ್ಟು ತೊಗೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಕೈಗೆ ಒದ್ದೆ ನೀರು ಹಚ್ಕೊಂಡು ಈ ರೀತಿ ಮುದ್ದೆ ಕಟ್ಟಿಕ್ಕೋಬೇಕು ಮೊದಲಿಗೆ. ನೋಡಿ, ಇದೇ ರೀತಿ ಎಲ್ಲನೂ ಮುದ್ದೆ ಕಟ್ಟಿಕ್ಕೊಳ್ಳೋಣ. ಹೂರ್ಣೆಲ್ಲ ತುರ್ಕೊಂಡು ಇಕ್ಕೊಂಡಿದೆ. ಒಲೆ ಮೇಲೆ ತಪ್ಪಲೆ ಇಕ್ಕೊಂಡಿದ್ದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವು. ಈಗ ಈರುಳ್ಳಿ ಸೇರಿಸ್ಕೊಳ್ಳೋಣ, ಸಣ್ಣ ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಇನ್ನೊಂದು ಸ್ವಲ್ಪ ಬೇಕಾದರೂ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು.
ಈಗ ಸೊಪ್ಪಿಗೆ ಸೊಪ್ಪು ಸೇರಿಸ್ಕೊಳ್ಳೋಣ. ಸೊ ಸೊಪ್ಪು ಹಾಕೊಂಡ್ರೆ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಾಯ್ಲ್ ಆದರೆ ಸಾಕು. ತಿರ್ಗೊಮ್ಮೆ ಆಮೇಲೆ ಸ್ಟೀಮ್ ಆಗೋದ್ರಿಂದ ಸ್ವಲ್ಪ ಬಾಯ್ಲ್ ಆಗಲಿ. ಕೊಬ್ಬರಿ ತುರಿ, ಹಸೆ ಕೊಬ್ಬರಿದು, ಕೊತ್ತಂಬರಿ ಸೊಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಇವಾಗ ಈರುಳ್ಳಿ ಎಲ್ಲ ಹಾಕೊಂಡಿದ್ದಿಲ್ಲ, ಅದಕ್ಕೆ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಆಗಲೇ ಪುಡಿ ಮಾಡ್ಕೊಂಡಿರೋದನ್ನ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲನೂ ಕೂಡ್ಕೊಳ್ಳೋ ಹಾಗೆ. ನೋಡಿ, ಚೆನ್ನಾಗಿ ಮಿಕ್ಸು ಆಗಿದೆ. ಸೊ ಎರಡು ಮೂರು ನಿಮಿಷ ಬಾಯ್ಲ್ ಆಗಿದೆ. ಇನ್ನು ಮತ್ತೆ ಸ್ಟೀಮ್ ಆಗಬೇಕು. ಸೊ ಈಗ ಸ್ಟೌನ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಉಂಡೆ ಕಟ್ಕೊಳ್ಳೋಣ. ನೋಡಿ, ಉಂಡೆ ಕಟ್ಕೊಂಡಿದೆ. ಅಕ್ಕಿ ಹಸಿಟ್ಟಲ್ಲಿ ಇದನ್ನ ಹತ್ಕೊಳ್ಳೋಣ, ಹತ್ಕೊಂಡು ಹೊತ್ಕೊಳ್ಳೋಣ. ನೋಡಿ, ಒತ್ತಾಗಿದೆ. ಮೋಲ್ಡ್ಗೆ ಹಸಿಟ್ಟು ಹಾಕ್ಕೊಳ್ಳೋಣ. ಈಗ ಹೊತ್ಕೊಂಡಿರೋದು ಕಡುಬಿನ ಮೋಲ್ಡ್ಗೆ ಹಾಕ್ಕೊಂಡು ಹೂರ್ಣನ ನೋಡಿ ಈ ರೀತಿ ಕೈಯಲ್ಲಿ ಉಂಡೆ ಥರ ಕಟ್ಕೊಳ್ಳೋಣ. ಇದರಲ್ಲಿ ಈ ರೀತಿ ಇಕ್ಕಿ ಪ್ರೆಸ್ ಮಾಡಬೇಕು. ನೋಡಿ, ರೆಡಿಯಾಗಿದೆ. ಸೊ ಇದನ್ನೆಲ್ಲ ಮಾಡ್ಕೊಂಡು ಒಂದು ತಟ್ಟೆಗೆ ಇಕ್ಕೊಳ್ಳೋಣ. ಕಡುಬು ಮಾಡ್ಕೊಂಡಿರೋದಲ್ಲ, ಆಗಲೇ ಬಾಯ್ಲ್ ಮಾಡ್ಕೊಂಡಿದ್ವಲ್ಲ, ಅದು ಹೂರ್ಣದಲ್ಲೇ ಅದರಲ್ಲೇ ಇಕ್ಕೊಳ್ಳೋಣ. ಎಲ್ಲ ಇಕ್ಕಿದೆ. ಇದು ಮೇಲ್ಗಡೆ ಸ್ಟೆಪ್ಪು. ಒಂದು ಐದರಿಂದ ಹತ್ತು ನಿಮಿಷ ಕುಕ್ ಆದರೆ ಸಾಕು. ಆಗಲೇ ಬಾಯ್ಲ್ ಆಗಿದೆಯಲ್ಲ. ಈಗ ಮುಚ್ಚಳ ಮುಚ್ಚೋಣ. ನಿಮಿಷ ಆಗಿದೆ. ಈಗ ಸಣ್ಣ ಮಾಡ್ಕೊಳ್ಳೋಣ, ಏರ್ ಸ್ವಲ್ಪ ಹೋಗ್ಲಿ.
ಈಗ ಓಪನ್ ಮಾಡೋಣ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದನ್ನು ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಕ ಹಬೆ ಕಡುಬು ಖಾರದ್ದು ರೆಡಿಯಾಗಿದೆ. ಜೊತೆಲಿ ಸವಿಯಲು ತುಪ್ಪ ಕೂಡ ಇದೆ. ಇದು ಚಟ್ನಿ, ಗ್ರೀನ್ ಚಟ್ನಿ ಜೊತೆ ಕೂಡ ಸವಿಬೋದು. ತುಂಬಾ ಚೆನ್ನಾಗಿರ್ತದೆ, ಬೊಂಬಾಟಾಗಿರುತ್ತದೆ. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ. ನಾವು ನಮ್ಮ ಮನೆಯಲ್ಲಿ ಇದೇ ರೀತಿ ಖಾರದ ಕಡುಬನ್ನು ಮಾಡೋದು. ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು ಇದೇ ಥರ. ತುಂಬಾ ಚೆನ್ನಾಗಿರ್ತದೆ. ಚಕ್ಕೆ, ಲವಂಗ, ಸಬ್ಬಕ್ಕಿ ಸೊಪ್ಪು ಹಾಕಿರೋದ್ರಿಂದ ಅದರ ಪರಿಮಳ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಸೊ ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ತುಪ್ಪದ ಜೊತೆ. ತುಂಬಾ ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ಸೊ ನಮ್ಮ ಮನೇಲಿ ಈ ರೀತಿಯೇ ಕಡುಬು ಮಾಡೋದು. ನಿಮ್ಮ ಮನೇಲಿ ಹೇಗೆ ಖಾರದ ಕಡುಬು ಮಾಡ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹೂರ್ಣನೂ ಕೂಡ ಬೊಂಬಾಟಾಗಿರುತ್ತೆ ನೋಡಿ, ಹೂರ್ಣ ಕೂಡ ಹಾಗೆ ತಿನ್ಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. Thank you for watching.